ಪ್ರಿಯ ವೀಕ್ಷಕ ಬಂಧುಗಳೇ, ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಭಾರತ ದೇಶ ಕಂಡಂತಹ ಅತ್ಯಂತ ಶ್ರೇಷ್ಠ ಇಂಜಿನಿಯರ್ ಎಂದರೆ ಅವರು ಪ್ರಭು ಶ್ರೀರಾಮಚಂದ್ರ. ಪ್ರಭು ಶ್ರೀರಾಮಚಂದ್ರರು ತ್ರೇತಾಯುಗದಲ್ಲಿ ವಾನರ ಸೇನೆಯ ಸಹಾಯದಿಂದ ಭಾರತ ಹಾಗೂ ಶ್ರೀಲಂಕಾ ದೇಶಗಳ ನಡುವೆ ನಿರ್ಮಿಸಿದಂತಹ ಪ್ರಾಚೀನ ರಾಮಸೇತು ಇಂದಿಗೂ ಸಹಿತ ಸಮುದ್ರದ ಕೆಳಗೆ ಸುಸ್ಥಿರವಾಗಿದ್ದು, ಪ್ರಪಂಚದಾದ್ಯಂತ ಇರುವ ಎಲ್ಲ ಇಂಜಿನಿಯರ್ಗಳಿಗೂ ಈ ರಾಮಸೇತು ಒಂದು ಸ್ಫೂರ್ತಿ ಎಂದೇ ಹೇಳಬಹುದಾಗಿದೆ. ರಾಮಸೇತುವಿನ ರೀತಿಯಲ್ಲಿಯೇ ನಮ್ಮ ಪ್ರಾಚೀನ ಇಂಜಿನಿಯರ್ಗಳು ನಿರ್ಮಿಸಿದ ಮತ್ತೊಂದು ಇಂಜಿನಿಯರಿಂಗ್ ಅದ್ಭುತ ನಮ್ಮ ನೆರೆಯ ರಾಜ್ಯ ತಮಿಳುನಾಡಿನ ತಿರುಚನಾಪಲ್ಲಿ ಜಿಲ್ಲೆಯಲ್ಲಿದೆ. ಅದುವೇ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಲಾದಂತಹ ಕಲ್ಲನೈ ಅಣೆಕಟ್ಟು. ಈ ಅಣೆಕಟ್ಟು ನೋಡಲು ಸಾಮಾನ್ಯವಾಗಿ ಕಂಡರೂ ಇದು ಒಂದು ಅಸಾಮಾನ್ಯ ಅಣೆಕಟ್ಟು. ಏಕೆಂದರೆ ಈ ಅಣೆಕಟ್ಟು ನಿರ್ಮಾಣವಾದದ್ದು ಇಂದು ನಿನ್ನೆಯಲ್ಲ, ಬರೋಬ್ಬರಿ ಎರಡು ಸಾವಿರ ವರ್ಷಗಳ ಕೆಳಗೆ. ಇದು ನಮ್ಮ ಭಾರತ ದೇಶದ ಅತ್ಯಂತ ಹಳೆಯ ಹಾಗೂ ಇಂದಿಗೂ ಸುಸ್ಥಿರವಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಪ್ರಾಚೀನ ಅಣೆಕಟ್ಟು. ತಮಿಳುನಾಡಿನ ತಿರುಚನಾಪಲ್ಲಿಯಿಂದ ಸುಮಾರು ಹದಿನೈದು ಕಿಲೋಮೀಟರ್, ತಂಜಾವೂರಿನಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವಂತಹ ಕಲ್ಲನೈ ಅಣೆಕಟ್ಟು ವಿಶ್ವದ ನಾಲ್ಕನೆಯ ಪ್ರಾಚೀನ ಅಣೆಕಟ್ಟು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಕ್ರಿಸ್ತಶಕ ಒಂದನೇ ಶತಮಾನದಲ್ಲಿ ಚೋಳರ ಕಾಲಾವಧಿಯಲ್ಲಿ ನಿರ್ಮಾಣವಾದಂತಹ ಕಲ್ಲನೈ ಅಣೆಕಟ್ಟು ಇಂದಿಗೂ ಕಾರ್ಯನಿರ್ವಹಿಸುತ್ತಿದೆ ಎಂಬುದನ್ನು ಕೇಳಿದರೆ ನಮ್ಮ ಪ್ರಸ್ತುತ ಇಂಜಿನಿಯರ್ಗಳು ಸಹ ನಿಬ್ಬೆರಗಾಗಬೇಕು. ಕಲ್ಲನೈ ಅಣೆಕಟ್ಟನ್ನು ಗ್ರ್ಯಾಂಡ್ ಅನಿಕಟ್ ಎಂದು ಸಹ ಕರೆಯಲಾಗುತ್ತದೆ. ಕಲ್ಲನೈ ಅಣೆಕಟ್ಟು ಮೂರು ನೂರ ಇಪ್ಪತ್ತೊಂಬತ್ತು ಮೀಟರ್ ಉದ್ದ, ಇಪ್ಪತ್ತು ಮೀಟರ್ ಅಗಲ ಹಾಗೂ ಐದು ಪಾಯಿಂಟ್ ನಾಲ್ಕು ಮೀಟರ್ ಎತ್ತರವಿದೆ. ಕಲ್ಲನೈ ಅಣೆಕಟ್ಟನ್ನು ನೋಡುವ ಯಾರೇ ಆದರೂ ಸುಮಾರು ಎರಡು ಸಾವಿರ ವರ್ಷಗಳ ಪ್ರಾಚೀನ ಕಾಲದಲ್ಲಿ ಇಂತಹ ಭವ್ಯವಾದಂತಹ ರಚನೆಯನ್ನು ಹೇಗೆ ನಿರ್ಮಿಸಲಾಯಿತು ಎಂದು ಆಶ್ಚರ್ಯಪಡಬೇಕಾಗುತ್ತದೆ. ಕಲ್ಲನೈ ಅಣೆಕಟ್ಟನ್ನು ನಿರ್ಮಿಸುವ ಪರಿಕಲ್ಪನೆಯು ತಮಿಳುನಾಡಿನ ಚೋಳ ದೊರೆಯಾದಂತಹ ಕರಿಕಾಳನ್ರವರಿಗೆ ಸಲ್ಲುತ್ತದೆ. ಕರಿಕಾಳನ್ ಚೋಳರು ತಮ್ಮ ಆಡಳಿತಾವಧಿಯಲ್ಲಿ ರೋಮನ್ ಸಾಮ್ರಾಜ್ಯದೊಂದಿಗೆ ವ್ಯಾಪಾರ ವ್ಯವಹಾರಗಳನ್ನು ಮಾಡುತ್ತಾ ತಮ್ಮ ರಾಜ್ಯದ ಬೊಕ್ಕಸವನ್ನು ತುಂಬುತ್ತಿದ್ದರು. ವ್ಯಾಪಾರಗಳ ಮೂಲಕ ಬಂದ ಹಣವನ್ನು ಈ ರಾಜ ಯುದ್ಧಗಳನ್ನು ಮಾಡಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸುವುದಕ್ಕೆ ಮತ್ತು ತನ್ನ ಸಾಮ್ರಾಜ್ಯದ ಅಭಿವೃದ್ಧಿಗಾಗಿ ಬಳಸುತ್ತಿದ್ದರು. ಆ ಸಮಯದಲ್ಲಿ ಕಾವೇರಿ ನದಿಯ ಹೆಚ್ಚಿನ ನೀರು ಸಮುದ್ರಕ್ಕೆ ಸೇರಿ ಹಾಳಾಗುತ್ತಿತ್ತು. ಕಡಿಮೆ ಪ್ರಮಾಣದ ನೀರು ನೀರಾವರಿಗಾಗಿ ಬಳಸಲಾಗುತ್ತಿತ್ತು. ಅಷ್ಟು ಮಾತ್ರವಲ್ಲದೆ ಮಳೆಗಾಲದಲ್ಲಿ ನದಿಯಲ್ಲಿ ತೀವ್ರ ಪ್ರವಾಹವೂ ಬಂದೊದಗುತ್ತಿತ್ತು.
ಆ ಕಾಲದಲ್ಲಿ ಬರ ಹಾಗೂ ಪ್ರವಾಹ ನಿಯಂತ್ರಣಕ್ಕಾಗಿ ಒಂದು ಯೋಜನೆಯನ್ನು ಕರಿಕಾಳನ್ ಚೋಳರು ರೂಪಿಸಿದರು. ಆ ಸಂದರ್ಭದಲ್ಲಿ ಕಾವೇರಿ ನದಿಗೆ ಚೆಕ್ dam ನ ರೂಪದಲ್ಲಿ ನಿರ್ಮಾಣವಾದದ್ದೇ ಕಲ್ಲನೈ ಅಣೆಕಟ್ಟು. ಕೇವಲ ಒರಟು ಕಲ್ಲುಗಳಿಂದ ನಿರ್ಮಿಸಲಾದಂತಹ ಈ ಅಣೆಕಟ್ಟು ತನ್ನ ಬಲವಾದ ಅಡಿಪಾಯ ಹಾಗೂ ಗಟ್ಟಿಯಾದಂತಹ ರಚನೆಯಿಂದ ಇಂದಿಗೂ ಸಮೇತ ಉತ್ತಮ ಹಾಗೂ ಸುಭದ್ರ ಸ್ಥಿತಿಯಲ್ಲಿದೆ. ಇದನ್ನು ಇಂದಿಗೂ ತಮಿಳುನಾಡಿನ ಪ್ರಮುಖ ನೀರಾವರಿ ಅಣೆಕಟ್ಟಾಗಿ ಬಳಸಲಾಗುತ್ತಿದೆ. ಅಣೆಕಟ್ಟು ತನ್ನ ಅದ್ಭುತ ಇಂಜಿನಿಯರಿಂಗ್ನಿಂದಾಗಿಯೇ ಇತ್ತೀಚಿನ ಅನೇಕ ಆಧುನಿಕ ಅಣೆಕಟ್ಟುಗಳಿಗೆ ಸ್ಫೂರ್ತಿ ಎನಿಸಿಕೊಂಡಿದೆ. ಆಗಿನ ಕಾಲದ ನಿಯಮಿತ ತಂತ್ರಜ್ಞಾನದೊಂದಿಗೆ ಕಲ್ಲನೈ ಅಣೆಕಟ್ಟನ್ನು ನಿರ್ಮಿಸುವುದು ಅಷ್ಟು ಸುಲಭವಾಗಿರಲಿಲ್ಲ. ಕಾವೇರಿ ನದಿಯು ಅತ್ಯಂತ ವೇಗವಾಗಿ ಪ್ರವಹಿಸುತ್ತಿತ್ತು ಮತ್ತು ಸುತ್ತಮುತ್ತಲ ಭೂಪ್ರದೇಶ ಮಳೆಗಾಲ ಬಂದಿತೆಂದರೆ ಸಾಕು ಪ್ರವಾಹಕ್ಕೆ ಈಡಾಗುತ್ತಿತ್ತು. ನೀರಿನ ಬಲವಾದ ಪ್ರವಾಹದಿಂದ ಈ ನದಿಯ ಮೇಲೆ ಯಾವುದೇ ಅಣೆಕಟ್ಟನ್ನು ನಿರ್ಮಿಸುವುದು ಕಷ್ಟಕರವಾಗಿತ್ತು. ಆ ಕಾಲದ ಭಾರತೀಯ ವಿಜ್ಞಾನಿಗಳು ಈ ಸವಾಲನ್ನು ಸ್ವೀಕರಿಸಿ ನದಿಯ ವೇಗದ ಪ್ರವಾಹವನ್ನು ತಡೆಯಲೆಂದು ಜಿಗ್ಜಾಗ್ ಆಕಾರದಲ್ಲಿಯೇ ಕಲ್ಲನೈ ಅಣೆಕಟ್ಟನ್ನು ನಿರ್ಮಿಸಿದರು. ಅಣೆಕಟ್ಟು ಈ ರೀತಿ ಜಿಗ್ಜಾಗ್ ಮಾದರಿಯಲ್ಲಿರುವುದರಿಂದ ನೀರಿನ ಬಲವಾದ ಹರಿವಿನಿಂದ ಅಣೆಕಟ್ಟಿನ ಗೋಡೆಗಳ ಮೇಲೆ ಬೀಳುವಂತಹ ಒತ್ತಡವೂ ಸಹ ಕಡಿಮೆಯೇ ಇರುತ್ತದೆ. ಈ ವಿಶಿಷ್ಟ ವಿನ್ಯಾಸದಿಂದಾಗಿಯೇ ಕಲ್ಲನೈ ಅಣೆಕಟ್ಟು ಸುಮಾರು ಎರಡು ಸಾವಿರ ವರ್ಷಗಳ ನಂತರವೂ ಸಹ ಸುಸ್ಥಿರವಾಗಿ ಸುಭದ್ರವಾಗಿದ್ದು ಇಂದಿಗೂ ಸುಮಾರು ಹತ್ತು ಲಕ್ಷ ಎಕರೆ ಭೂಮಿಗೆ ನೀರನ್ನುಣಿಸುತ್ತಲಿದೆ. ದಂತಕಥೆಗಳ ಪ್ರಕಾರ ಕರಿಕಾಳನ್ ಚೋಳರು ಇಂದಿನ ಶ್ರೀಲಂಕಾವನ್ನು ವಶಪಡಿಸಿಕೊಂಡಿದ್ದರು. ಸಿಂಹಳೀಯ ರಾಜ್ಯವನ್ನು ವಶಪಡಿಸಿಕೊಂಡ ನಂತರ ತಾವು ಸೋಲಿಸಿದಂತಹ ಯುದ್ಧ ಕೈದಿಗಳನ್ನೇ ನೇಮಿಸಿ ಕಲ್ಲನೈ ಅಣೆಕಟ್ಟನ್ನು ಅವರು ನಿರ್ಮಾಣ ಮಾಡಿಸಿದ್ದರು. ಆತ್ಮೀಯರೇ, ತಮ್ಮ ತಮಿಳುನಾಡು ರಾಜ್ಯದ ಪ್ರವಾಸದ ಅವಧಿಯಲ್ಲಿ ನಮ್ಮ ಭಾರತ ದೇಶದ ಅತ್ಯಂತ ಪ್ರಾಚೀನ ಅಣೆಕಟ್ಟನ್ನು ತಾವೂ ಸಹ ಭೇಟಿ ನೀಡಬಹುದು ಎಂದು ಸಲಹೆಯನ್ನು ನೀಡುತ್ತಾ ಈ ಕಿರುಪರಿಚಯದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.